ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವೆಲ್ಲರೂ ನಮ್ಮ ಅಚ್ಚುಮೆಚ್ಚಿನ ಸ್ನೇಹಿತರಾದಂಥ ಗಣೇಶ್ ಕೇಸರ್ಕರ್ ಅವರಿಗೆ ಅವರು ಪ್ರಾರಂಭ ಮಾಡ್ತಿರುವಂಥ ಸಂಸ್ಥೆ G R films, G R ಫಿಲಮ್ಸಿನ ನಾಮಫಲಕ ಬಿಡುಗಡೆನ ಮಾಡುವಂಥ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಶುಭ ಹಾರೈಕೆಯೊಂದಿಗೆ ಬಿಡುಗಡೆ. ವೇದಿಕೆ ಮೇಲಿರುವಂಥ ಹಿರಿಯರೇ, ವಿಶೇಷವಾಗಿ ನಮ್ಮ ಸನ್ಮಾನ್ಯ ಸುರೇಶ್ ಅವರು, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಹಿರಿಯರಾದಂಥ ಸಾಯಿ ಪ್ರಕಾಶ್ ನಿರ್ದೇಶಕರು, ನಿರ್ಮಾಪಕರು ಮತ್ತು ನಮ್ಮ ಬಿ ಜೆ ಪಿಯ ಉತ್ತರ ಬಿ ಜೆ ಪಿ ಉತ್ತರ ಜಿಲ್ಲೆಯ ಅಧ್ಯಕ್ಷರು, ಮಾಜಿ ಉಪಮಹಾಪೌರರು ಹಾಗೂ ನಿರ್ದೇಶಕರ ಸಂಘ ಮತ್ತು ನಿರ್ಮಾಪಕರ ಸಂಘದ ಹಾಗೂ ಈ ಸಿನಿಮಾದ ನಿರ್ದೇಶಕರು, ನನ್ನ ಆತ್ಮೀಯರಾಗಿರುವಂಥ ಎಲ್ಲ ಹಿತೈಷಿಗಳು ಈ ವೇದಿಕೆ ಮೇಲಿದ್ದಾರೆ. ಇವತ್ತೇನು ತಾವೆಲ್ಲ ಶುಭಾಶಯ ಕೋರಲಿಕ್ಕೆ Tarakeshwara ಸಿನಿಮಾ, ಪೌರಾಣಿಕ ಸಿನಿಮಾವನ್ನು ನಮ್ಮ ಅಚ್ಚುಮೆಚ್ಚಿನ ನಾಯಕರು, ನಟರು ಆಗಿರುವಂಥ ಗಣೇಶ್ ರಾವ್ ಅವರಿಗೆ ಮುನ್ನೂರ ಮೂವತ್ತ್ಮೂರನೇ ಈ ಚಿತ್ರಕ್ಕೆ ಯಶಸ್ವಿ ಕಾಣಲಿ. ಇಡೀ ರಾಜ್ಯ ಉದ್ದಾಗಲ ಇಡೀ ದೇಶದಲ್ಲೇ ಈ ಸಿನಿಮಾ ಯಶಸ್ವಿಯನ್ನು ಕಂಡು ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಲಿ ಅಂತ ನಾವು ಶುಭವನ್ನು ಕೋರೋಣ. ಅವರು ತಮ್ಮ ಜೀವನವನ್ನೇ ಒಂದು ಕಲೆಗೆ, ವಿಶೇಷವಾಗಿ ಚಿತ್ರರಂಗಕ್ಕೆ ಮೀಸಲಾಗಿಟ್ಟು ಪ್ರತಿನಿತ್ಯ ಈ ಕ್ಷೇತ್ರದಲ್ಲೇ ತಮ್ಮ ಸಮಯವನ್ನು ಕೊಟ್ಟು ದುಡಿದಿರುವಂಥ ವ್ಯಕ್ತಿ. ಅವರ ಶ್ರಮ ಮತ್ತು ಅವರ ಶ್ರದ್ಧೆಗೆ ಪ್ರತಿಫಲ ಸಿಗಲಿ. ಇನ್ನು ನೂರಾರು ಸಿನಿಮಾಗಳನ್ನು ಅವ್ರು ಮಾಡಲಿ. ವಿಶೇಷವಾಗಿ Tarakeshwara ಸಿನಿಮಾ ಯಶಸ್ಸನ್ನು ಕಾಣಲಿ. ಅವ್ರದೇ ಆದಂಥ ಜಿ ಆರ್ ಫಿಲಮ್ಸ್ನ ಅಡಿಯಲ್ಲಿ ಈ ಸಿನಿಮಾ ತಯಾರಾಗಿರೋದು, ನಿರ್ಮಾಣ ಆಗಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಮತ್ತು ಹೆಮ್ಮೆ ತಂದಿದೆ. ಮತ್ತೊಮ್ಮೆ ಅವರಿಗೆ ಶುಭಾಶಯನ ಕೋರಿ ಇಡೀ ತಂಡಕ್ಕೆ ನಿರ್ದೇಶಕರಾದಂಥ ಪುರುಷೋತ್ತಮ್ ಅವರಿಗೆ ಶುಭಾಶಯನ ಕೋರುತ್ತಾ ಮತ್ತು ಎಲ್ಲ ಚಿತ್ರ ನಟರು ಇಡೀ ತಂಡಕ್ಕೆ, ಹೀರೋಯಿನ್ ಅವರಿಂದ ಹಿಡಿದು ಇಡೀ ತಂಡಕ್ಕೆ ಶುಭಾಶಯಗಳನ್ನು ಕೋರ್ತೀನಿ. ಶುಭವಾಗಲಿ ಎಲ್ಲರಿಗೂ, ನಾವು ಒಳ್ಳೇದಾಗಲಿ. ನಮಸ್ಕಾರ. ಇನ್ನು ಹೆಚ್ಚಿನ ಶಕ್ತಿ ಪಡ್ಕೋಬೇಕು, ಉತ್ಸಾಹ ಸಿಗಬೇಕು, ಮೋಟಿವೇಶನ್. ವಿಶೇಷವಾಗಿ ರಾಜ್ಕುಮಾರ್ ಸಿನಿಮಾ ಸಣ್ಣ ವಯಸ್ಸಿನಿಂದಲೂ ಸಿನಿಮಾ ನೋಡ್ಕೊಂಡ್ ಬಂದಿರೋರು. ಸಿನಿಮಾದಲ್ಲಿ ನಟನೆ ಮಾಡೋರಿಗಿಂತ ಹೆಚ್ಚು ಸಿನಿಮಾ ನೋಡಿದವ್ರು ನಾವೇ.
ಮುಖ್ಯವಾಗಿ ನನ್ನ ಶ್ರೇಯೋಭಿಲಾಷಿಗಳು ಅಶ್ವತ್ಥನಾರಾಯಣ ಅವರಿಗೆ ಪ್ರತ್ಯೇಕವಾಗಿ ನಾನು ನಮಸ್ಕಾರಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಹತ್ರತ್ರ ಮೂವತ್ತ್ನಾಲ್ಕು ವರ್ಷದಿಂದ ಪದ್ಮಶ್ರೀ ಡಯಾಗ್ನೋಸ್ಟಿಕ್ನಲ್ಲಿ ನನ್ನ ಟೆಸ್ಟ್ಗಳು ನಡೀತಾ ಇರುತ್ತೆ. ಅವ್ರ ಶ್ರೀಮತಿ ನನ್ನ ಸ್ವಂತ ಅಂಕಲ್ ಅಂತ ಕರೀತಾರೆ. ಯಾವುದೇ ಟೆಸ್ಟ್ ಆಗಲಿ ಏನಾಗಲಿ ಆಟೋಮೆಟಿಕ್ಕಾಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನನ್ನ ಸಹಾಯ ಮಾಡ್ತಾರೆ. ಈ ರೀತಿ ನನಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ಅಲ್ಲಿ ಸಹಾಯ ಮಾಡುವಂಥ ಪರಿಸ್ಥಿತಿ ಇದೆ. ಅಂಥ ಹೃದಯ ಶ್ರೀಮಂತರು ವಿಶ್ ನಮ್ಮ ಅಶ್ವತ್ಥನಾರಾಯಣ ಅವರು. ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳಬೇಕಾಗಿಲ್ಲ, ತುಂಬ ಒಳ್ಳೆ ಹೃದಯ. ಯಾವ ನಿರ್ಮಾಪಕರ ಕಷ್ಟ ಬಂದ್ರೂ ಅವರು ಮುಂದೆ ನಿಂತ್ಕೊಂಡು ಅವರು ಸಹಾಯ ಆಗಬೇಕಂತ ಯೋಚನೆ ಮಾಡೋರು ನಮ್ಮ ಅಧ್ಯಕ್ಷರು. ಇನ್ನು ಮುಸ್ರಿ ಅವರಷ್ಟೇ ಫೋನ್ ಮಾಡ್ತಾರೆ, ಅಕೌಂಟ್ ಕಳಿಸ್ಕೊಡಿ, ಅಕೌಂಟ್ ನಂಬರು ನಾವು ಇಮಿಡಿಯೇಟಾಗಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ. ಅಂದರೆ ಕಷ್ಟದಲ್ಲಿರುವಾಗ ಸಂಘ ಯಾಕಿರ್ಬೇಕಂತ ನಾವು ಯೋಚನೆ ಮಾಡ್ತೀವಿ. ನಾವು ಸಂಘ ಕೇವಲ ಸುಖ ಪಾರ್ಟಿ ಮಾಡ್ಕೊಡೋಕ್ಕೆ, ಖುಷಿ ಮಾಡೋಕ್ಕಲ್ಲ, ಕಷ್ಟದಲ್ಲಿರೋಕ್ಕೆ ಕೈ ನುಡಿಕೆ ಕೈ ನಡಿಕೆ ಮಾತ್ರ ಸಂಘ ಇರಬೇಕನ್ನೋದು ನಮ್ಮ ಫಿಲ್ಮ್ ಚಾಂಬರ್ ಆಗ್ಬೋದು, ನಿರ್ಮಾಪಕರ ಸಂಘ ಆಗ್ಬೋದು, ಕಲಾವಿದರ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಎಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದೆ, ಕ್ಷಮೆ ಇರಲಿ. Tarakeshwara ಪೌರಾಣಿಕ ಸಿನಿಮಾಗಳು ಸಾಮಾಜಿಕ ಸಿನಿಮಾಗಳಲ್ಲಿ ಬಹಳ ಸುಲಭವಾಗಿ ಮಾತು ಮಾಡಿಬಿಡಬಹುದು. ಆದರೆ ಪೌರಾಣಿಕವಾಗಲಿ, ಐತಿಹಾಸಿಕವಾಗಲಿ, ಭಕ್ತಿರಸ ಪ್ರಧಾನವಾಗಲಿ ಆ ಮುಖ ಪಾತ್ರಕ್ಕೆ ಸೂಟ್ ಆಗಬೇಕು. ಆ ಸೂಟ್ ಆದ್ರೇ ಆ ಪಾತ್ರ ಇನ್ನಷ್ಟು ಮೆರುಗು ಬರೋದಕ್ಕೆ ಸಾಧ್ಯವಾಗುತ್ತೆ. ಗಣೇಶ್ ರಾವ್ ಕೇಸರ್ಕರ್ ನನ್ನ ಮನೆಗೆ ಬಂದು ಆ ಟೀಸರು ಆಮೇಲೆ ಹಾಡುಗಳನ್ನೆಲ್ಲ ತೋರಿಸಿದ್ರು. ಪೌರಾಣಿಕ ಪಾತ್ರಕ್ಕೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅನ್ನಿಸ್ತು ನನಗೆ. ಏಕೆಂದರೆ ಎಲ್ಲರೂ ಹೇಳ್ತಾರೆ ರಾಜ್ಕುಮಾರರು ಪೌರಾಣಿಕ ಎಲ್ಲ ಥರದ ಪಾತ್ರಗಳನ್ನು ಮಾಡಿದ್ದಾರೆ. ಈಗ ತಾನೇ ಸಾಯಿ ಪ್ರಕಾಶ್ ಅವರು ಹೇಳಿದ್ರು, ಅವರು ಈಕ್ವಲ್ ಆಗಿ ಶ್ರೀನಿವಾಸ ಮೂರ್ತಿಯವರು ಅವ್ರ ಜೊತೆಲಿ ಪಾತ್ರ ಮಾಡಿದ್ದಾರೆ ಅಂತ. ಪಾತ್ರ ಚೆನ್ನಾಗಿದ್ದರೆ ಒಳ್ಳೆಯ ಕಲಾವಿದನಿಗೆ ಅಂಥ ಒಂದು ಪಾತ್ರ ಸಿಕ್ಕಿದಾಗ ಅವನು ಚೆನ್ನಾಗಿ ಅಭಿನಯಿಸಿದರೆ ಅದಕ್ಕಿಂತ ಬೇರೆ ದೊಡ್ಡದಿಲ್ಲ. ನನಗೆ ಕವಿರತ್ನ ಕಾಳಿದಾಸದ ಆಗಬಹುದು, ಕೆರಳಿದ ಸಿಂಹ ಆಗಬಹುದು, ಅವ್ರ ಜೊತೆಯಲ್ಲಿ ಸುಮಾರು ಸಿನಿಮಾಗಳಲ್ಲಿ ಬಹಳ ಒಳ್ಳೆ ಒಳ್ಳೆ ಪಾತ್ರಗಳು ಸಿಕ್ಕಿದ್ದರಿಂದ ನನಗೆ ಒಳ್ಳೆ ಹೆಸರು ಬಂತು. ಹಾಗಾಗಿ ಗಣೇಶ್ ರಾವ್ ಪೌರಾಣಿಕ ಪಾತ್ರಗಳಿಗೆ, ಸಾಮಾಜಿಕ ಪಾತ್ರವೇ ಅಲ್ಲ, ಪೌರಾಣಿಕ ಪಾತ್ರಗಳಿಗೂ ಅವರ ಮುಖ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ.
ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳ್ತಾನೆ ಅಂತ ಅದು ಸೆಕೆಂಡ್ರಿ. ಮೊದಲನೇದಾಗಿ ಮೇಕಪ್ ಹಾಕ್ಕೊಂಡು ಆ ವೇಷಭೂಷಣಗಳಲ್ಲಿ ನೋಡಿದ ತಕ್ಷಣ ಇವನು Tarakeshwara ಕರೆಕ್ಟಾಗಿದ್ದಾನೆ ಅಂತ ಅನಿಸ್ಬೇಕು. ಆಮೇಲೆ ಅವರು ಪಾತ್ರ, ಆಮೇಲೆ ಅಭಿನಯ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸು ಆಡಿಯನ್ಸು ಕೊಡ್ತಾರೆ. ಹಾಗಾಗಿ ಆತ ಆ ತಾರಕೇಶ್ವರನ ಪಾತ್ರಕ್ಕೆ ಜೊತೆಗೆ ಇನ್ನೊಂದು ಗಂಗೆ ಗೌರಿ ಅಂತ ಅದರಲ್ಲಿ ಈಶ್ವರನ ಪಾತ್ರ ಮಾಡಿದ. ಅದರಲ್ಲೂ ಅಷ್ಟೇ, ಈಗ ನಾನು ನಾ ಐದಾರು ಸಿನಿಮಾದಲ್ಲಿ ಈಶ್ವರನ ಪಾತ್ರ ಮಾಡಿದ್ದೀನಿ. ಗಣೇಶ್ ರಾವನು ಬಹಳ ಎಲ್ಲ ಥರದ ಪಾತ್ರಗಳಿಗೂ ಹೊಂದಿಕೊಳ್ತಾರೆ. ಇನ್ನು ನಮ್ಮ ಪುರುಷೋತ್ತಮ ಅಂತ ಹೇಳಬೇಕು ಅಂತಂದರೆ ಆತ ಸುಮಾರು ಇಪ್ಪತ್ತೈದು ಇಪ್ಪತ್ತು ಸಿನಿಮಾಗಳನ್ನು ನಿರ್ದೇಶನ ಮಾಡಿ ನಿರ್ಮಾಪಕರನ್ನು ಉಳಿಸ್ಕೊಟ್ಟಿದ್ದಾರೆ. ನಾನು ಧಾರಾವಾಹಿ ಅಣ್ಣ ಬಸವಣ್ಣ ಮಾಡಿದಾಗ ನನ್ನ ಜೊತೆಗೆ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದರು. ಅದಾದಮೇಲೆ ನಿರ್ದೇಶನಕ್ಕಿಳಿದು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಸಿನಿಮಾಗಳು ಮಾಡೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ನಮ್ಮ ಸಾಯಿ ಪ್ರಕಾಶ್ ಅವರು ಅಷ್ಟೇ ನೂರು ಸಿನಿಮಾಗಳ ಮೇಲೆ ನಿರ್ದೇಶನ ಮಾಡಿದ್ದಾರೆ. ಸೊ ಹಾಗಾಗಿ ಅವಕಾಶಗಳು ಸಿಕ್ಕಿದಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಚಾಕಚಕ್ಯತೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಈಗ ಅವರು ಎರಡು ಚ ಒಳ್ಳೆ ಒಳ್ಳೆ ಚಿತ್ರಗಳನ್ನು ಮಾಡಿದ್ದಾರೆ, ಪೌರಾಣಿಕ ಚಿತ್ರಗಳು, ಅದರಲ್ಲೂ Tarakeshwara ಅದು ಯಶಸ್ವಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ.
ಉಪಸ್ಥಿತಕ್ಕಂಥ ನನ್ನ ಮೊದಲ ನನ್ನ ಪರಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರ ಕಲಾಶಾರದೆಯ ಗುಡಿಯಲ್ಲಿ ನಿರ್ದೇಶನದ ಅ ಆ ಇ ಕಲ್ತವನು ನಾನು. ಇವತ್ತೇನು ನಾನು ಈ ಪೌರಾಣಿಕ ಚಿತ್ರಗಳು ಸುಮಾರು ಮೂವತ್ತನೇ, ಇದು ಮೂವತ್ತನೇ ಚಿತ್ರ. ಈ ಮೂವತ್ತನೇ ಚಿತ್ರ ಮಾಡೋದಕ್ಕೂ ಸ್ಫೂರ್ತಿ ನನ್ನ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರು. ಹಾಗೇನೆ ನನ್ನ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನನ್ನ ಗುರುಗಳು. ಗಡಿಬಿಡಿ ಅಳಿಯ, ಅಸಾಧ್ಯರು, ಈ ರೀತಿ ಸಾಕಷ್ಟು ಸಿನಿಮಾನ ಜೊತೆಲಿ ಇಟ್ಕೊಂಡು ಸ್ಕ್ರಿಪ್ಟ್ ಯಾವ ರೀತಿ ಬರೀಬೇಕು, ಆಮೇಲೆ ಸೆಟ್ಟಲ್ಲಿ ಯಾವ ರೀತಿ ಇರಬೇಕು, ಶಾಂತವಾಗಿ ಮೌನವಾಗಿ ಯಾವ ರೀತಿ ಆರ್ಟಿಸ್ಟ್ ಹತ್ರ ನಾವು ಆ್ಯಕ್ಟಿಂಗ್ ತೆಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟು ನಮ್ಮ ಸಾಯಿ ಪ್ರಕಾಶ್ ಸರ್ ಅವರು. ಇವರಿಬ್ಬರು ಪಾದಕ್ಕೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಆಮೇಲೆ ವೇದಿಕೆಯಲ್ಲಿ ವೇದಿಕೆ ಬಗ್ಗೆ ಎಲ್ಲ ಎಲ್ಲ ಅತಿಥಿಗಳಿಗೂ ನಾನು ವಂದನೆ ಸಲ್ಲಿಸ್ತಾ, ಅದಲ್ಲದೆ ಪತ್ರಿಕಾ ಮಿತ್ರರು ಹಾಗೂ ಟಿ ವಿ ಚಾನಲ್ ಎಲ್ಲ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಚಿತ್ರ Tarakeshwara, Tarakeshwara ಅದೇ ಒಂದು ಒಂದು ಅವಿಸ್ಮರಣೀಯ ಸ್ಮರಣೆ ಅಂತ ಹೇಳ್ಬೋದು. ಪ್ರಥಮ ಬಾರಿಗೆ ನಾನು ಸಿದ್ದರಾಮೇಶ್ವರ ಚಿತ್ರ ಮಾಡ್ತಾ ಇದ್ದೆ. ಅದಕ್ಕೆ ಈಶ್ವರನ ಪಾತ್ರಕ್ಕೆ ಯಾರಪ್ಪ ಅಂತ ನಾನು ಹುಡುಕ್ತಾ ಇರಬೇಕಾದ್ರೆ ನನಗೆ ಸಾಕ ನಮ್ಮ ನಿರ್ಮಾಪಕರಾದ ಜೆ ಕೆ ಸುನಿಲ್ ಅವರು ಸಾಕಷ್ಟು ಜನ ಹೆಸರು ಹೇಳಿದ್ರು, ಇಂಥವ್ರು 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 ಅಂತ. ಬಟ್ ನನ್ನ ಕಣ್ಣಿಗೆ ನೋಡಿದಾಗ ನನ್ನ ಒಬ್ಬ ನಿರ್ದೇಶಕ, ಒಬ್ಬ ನಮ್ಮ ಗುರುಗಳು ಗೊತ್ತಾಗುತ್ತೆ, ಒಬ್ಬ ನಿರ್ದೇಶಕನ ಕಣ್ಣಿಗೆ ಆ ಮುಖ ನೋಡಿದಾಗ ಆ ಪಾತ್ರ ಸೆಟ್ ಆಗುತ್ತಲ್ಲ ಗೊತ್ತಾಗ್ಬಿಡುತ್ತೆ. ನಾನು ಯೋಚನೆ ಮಾಡಿದೆ, ಅವ್ರು ಹೇಳಿದವ್ರು ಯಾರೂ ನನಗೆ ಈಶ್ವರನ ಪಾತ್ರ ಸೆಟ್ ಆಗಲಿಲ್ಲ. ಹೈಟ್ ಆಗಿರ್ಬೋದು, ಮುಖ ಆಗಿರ್ಬೋದು, ಅವರ ಪ್ರತಿಯೊಂದು ನನಗೆ ಯಾವುದು ಇಷ್ಟ ಆಗಲಿಲ್ಲ ಲಕ್ಷಣಗಳು. ಆಮೇಲೆ ಯೋಚನೆ ಮಾಡಿದೆ, ಕೊನೆಗೆ ಯೋಚನೆ ಮಾಡಿದೆ ನನಗೆ ಗಣೇಶ್ ರಾವ್ ಅವರು ನನಗೆ ಮುಖ ನನಗೆ ಜ್ಞಾಪಕ ಬಂತು. ನಿಮ್ಮೊಬ್ಬರಿಗೆ ಹೇಳಿದೆ, ಸರ್ ಗಣೇಶ್ ರಾವ್ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ. ರೀ ಅವ್ರು ಬರೀ ಪೊಲೀಸ್ ಪಾತ್ರ ಮಾಡ್ತಾರೆ ಕಣ್ರಿ, ಅವ್ರು ಬರೀ ಪೊಲೀಸ್ ಪಾತ್ರ ಅವ್ರು ಸೀಮಿತ ಆಗಿದ್ದಾರೆ, ಅವ್ರು ಹೆಂಗ್ರಿ ಈಶ್ವರ ಪಾತ್ರ ಮಾಡ್ತಾರೆ? ಇಲ್ಲ ಸರ್, ಅವ್ರು ಪಕ್ಕ ಮಾಡ್ತಾರೆ, ನನಗೆ ಯಾಕೋ ಅನ್ನಿಸ್ತಾ ಇದೆ, ಕರೆಸಿ ಸರ್ ಅಂದೆ. ಇಮಿಡಿಯೇಟ್ ನೀವೇ ಫೋನ್ ಮಾಡಿ ಅಂದರು. ಫೋನ್ ಮಾಡಿದೆ, ಯಾವುದೋ ಯಾವುದೋ ಶೂಟಿಂಗಲ್ಲಿ ಏನೋ ಇದ್ದರು ಅವರು, ಎಲ್ಲೋ ದಾವಣಗೆರೆಲ್ಲೋ ಹುಬ್ಳಿಯಲ್ಲೋ ಇದ್ದರು. ಸರ್ ನಾಳೆ ಬರ್ತೀನಿ ಅಂದರು. ಬಂದು ಪಾತ್ರ ಅವ್ರಿಗೆ ಒಂದು ಡೌಟ್ ಇತ್ತು ನಮ್ಮ ನಿರ್ಮಾಪಕರಿಗೆ, ಏನೇ ನಿರ್ದೇಶಕರೇ ಅವ್ರಿಗೆ ಮೇಕಪ್ ಆದಮೇಲೆ ನನಗೆ ಫೋಟೋ ಕಳಿಸಿ, ನಾನು ಓಕೆ ಅಂದಮೇಲೆ ಶೂಟ್ ಮಾಡಿ ಅಂತ ಹೇಳ್ತಾರೆ. ನಾನು ಕಂಡೀಷನ್ ಹಾಕಿದ್ರು ಅವರು. ಹಾಗೆ ಅವ್ರು ಅವ್ರು ಡೌಟ್ ಇತ್ತು, ಸೂಟ್ ಆಗ್ತಾರೋ ಇಲ್ವೋ ಆ ಪಾತ್ರಕ್ಕೆ ಅಂತ. ಆಗ ನಾನೇ ಮಾಡಿದೆ, ಮೇಕಪ್ ಎಲ್ಲ ಮಾಡಿಸಾದ್ಮೇಲೆ ಫೋಟೋ ಕಳಿಸ್ತಾ ಇದ್ದೆ ನಿರ್ಮಾಪಕರಿಗೆ. ಏ ಸೂಪರ್ ಇದೆ ಪುರುಷೋತ್ತಮ್, ಕಂಟಿನ್ಯೂ ಕ್ಯಾರಿ ಆನ್ ಅಂದರು. ಆಗ ಪಾತ್ರ ಮಾಡಿಸ್ದೆ, ಅದ್ಭುತವಾಗಿ ಬಂತು. ಸಿದ್ದರಾಮೇಶ್ವರ ಚಿತ್ರ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾ ಇದೆ. ಅಲ್ಲಿ ಈಶ್ವರನ ಪಾತ್ರ, ಈಶ್ವರನೇ ನಮ್ಮ ಸಾ ಶ್ರೀನಿವಾಸ ಸರ್ ಹೇಳಿದಾಗೆ ಆ ಪಾತ್ರಕ್ಕೆ ಪಕ್ವ ಅವರು ಸೂಟ್ ಆದರು. ಅದ್ಭುತವಾಗಿ ಬಂತ ಪಾತ್ರ. ಆ ಪಾತ್ರದ ಒಂದು ಸ್ಫೂರ್ತಿನೇ ಆ ಗಂಗೆ ಗೌರಿ ಮಾಡೋದು ಪಿಕ್ಚರ್ ಮಾಡಬೇಕು ಅಂತ ಇವರಿಗೆ ಮನಸ್ಸಿಗೆ ಬಂತು. ಪುರುಷೋತ್ತಮ್ ಯಾಕೋ ಈಶ್ವರ ಪಾತ್ರ ಮಾಡಿದ್ಮೇಲೆ ಯಾಕೋ ಆ ಪಾತ್ರ ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ, ಆ ಪಾತ್ರ ನೀವು ಮಾಡಬೇಕು ಮಾಡಬೇಕು ಅಂತ. ಆ ಥರ ಯಾವ್ದಾದ್ರು ಒಂದು ಈಶ್ವರನ ಮೈನಾಗಿ ಇಟ್ಕೊಂಡು ಯಾವ್ದಾದ್ರು ಸಬ್ಜೆಕ್ಟ್ ಇದ್ದರೆ ನೋಡಿ ಮಾಡೋಣ ಅಂತ ಹೇಳಿದ್ರು. ನನಗೆ ಡೌಟ್ ಇತ್ತು, ಏಕೆಂದರೆ ಇವರು ಆರ್ಟಿಸ್ಟು, ಇವರು ಪ್ರೊಡ್ಯೂಸ್ ಮಾಡ್ತಾರಾ, ಅಷ್ಟು ಬಂಡವಾಳ ಹಾಕ್ತಾರಾ ಅಂತ ಹೇಳಿದೆ. ಸರ್ ಇದು ಸೋಡಾ ಸ್ಪ್ರೈಟ್ ಅಲ್ಲ ತಾನೇ ಅಂದೆ. ಗೊತ್ತಲ್ಲ ಸೋಡಾ ಸ್ಪ್ರೈಟ್ ಅಂದರೆ, ಈಗ ಸೋಡಾ ಹಿಂಗೆ ಹೊಡೆದ ಬಸ್ ಅಂದ್ಬಿಡುತ್ತೆ, ಆಮೇಲೆ ಸುಮ್ಮನೆ ಬಿಡುತ್ತೆ. ನಾನು ಇಲ್ಲ ಇಲ್ಲ ಸರ್ ಅದೆಲ್ಲ ಏನಿಲ್ಲ, ನಾನು ಪಕ್ಕ ಮಾಡೇ ಮಾಡ್ತೀವಿ ಸರ್. ಏನು ಸರ್ ಹಿಂಗೆ ಅಂದ್ಕೊಂಡಿದ್ದೀರ ನನ್ನ ಹಂಗೆ ಅಲ್ಲ ಸರ್, ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ. ಇಲ್ಲ ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ಸರಿ ಸರ್ ಮಾತಾಡಿದ್ವು. ಆಗಲೇ ಸ್ಪಾಟಲ್ಲೇ ಓಕೆ ಆಯಿತು. ಏನೋ ಒಂದು ಅಡ್ವಾನ್ಸ್ ಅಂತ ಕೊಟ್ಟರು. ಇಮಿಡಿಯೇಟ್ ಫಿಲ್ಮ್ ಸ್ಟಾರ್ಟ್ ಆಯಿತು. ದೇವ್ರ ದಯೆಯಿಂದ ಎಲ್ಲರ ಹಿರಿಯರ ಆಶೀರ್ವಾದದಿಂದ ತುಂಬ ತುಂಬ ಅದ್ಭುತವಾಗಿ ಚಿತ್ರ ತುಂಬ ಅದ್ಭುತವಾಗಿ ಬಂತು. ಆ ಇನ್ನೊಂದೇನಪ್ಪ ಅಂದರೆ, ಆ ಮಾಡೋ ಸಮಯದಲ್ಲಿ ತಾರಕೇಶ್ ಒಂದು ಎಳೆ ಒಂದು ಸಿಕ್ತು ನಮಗೆ. ಇಬ್ಬರು ಕೂತ್ಕೊಂಡು, ಏ ಪುರುಷೋತ್ತಮ್ ಸರ್ ಇದು Tarakeshwara ಅದ್ಭುತವಾಗಿದೆ, ಅದಕ್ಕಿಂತ ಇನ್ನೂ ಚೆನ್ನಾಗಿದೆ ಇದು, ಯಾಕೆ ಇದನ್ನು ಇನ್ನೂ ಸ್ವಲ್ಪ ಡೆವಲಪ್ ಮಾಡಿ ಮಾಡಬಾರ್ದು ಅಂದರು. ನೋಡಿದೆ, ಆ ಕಾಸ್ಟ್ಯೂಮ್ ಹಾಕಿ ನೋಡಿದು ತುಂಬ ಅದ್ಭುತವಾಗಿ ಅನ್ನಿಸ್ತು. ಆಯ್ತು ಸರ್ ಮಾಡೋಣ ಅಂತ ಹೇಳಿದ್ರು. ಅದೇ ಒಂದು ಇನ್ಸ್ಪಿರೇಷನ್ಲಿ Tarakeshwara ಆಗೋಯ್ತು. ಅದ್ಭುತ ಬಂದಿದೆ. ಇವಾಗ ತಾವಲ್ಲಿ ನೋಡಿದ್ರೆ ಆ ಸೆಟ್ ಆಗಿರ್ಬೋದು, ಆ ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು. ಯಾಕಂದರೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ ಕಾಸ್ಟ್ಯೂಮ್ ಏನು ನಮ್ಮ ಬೆಳ್ಳಿ ಚುಕ್ಕಿ. ನಾನು ಹೇಳಿದೆ ಸರ್ ನಮಗೆ ಈ ಸಿನಿಮಾಗೆ ಬಹಳ ಕಾಸ್ಟ್ಯೂಮ್ ಮುಖ್ಯ. ನಮ್ಮ ಶ್ರೀನಿವಾಸ ಮೂರ್ತಿ ಸರ್, ಓಂ ಪ್ರಕಾಶ್ ಸರ್ ಹೇಳ್ದಂಗೆ ಒಬ್ಬ ಪಾತ್ರಕ್ಕೆ ಆ ಪಾತ್ರ ತಕ್ಕಂತೆ ನಟ ಇರಬೇಕು, ತಕ್ಕಂತೆ ಕಾಸ್ಟ್ಯೂಮ್ ಇರಬೇಕು. ಅವೆರಡು ಮ್ಯಾಚ್ ಆಗಲಿಲ್ಲ ಅಂದರೆ ವೇಸ್ಟ್ ಅದು. ಹಾಗಾಗಿ ನಾನು ಹೇಳಿದಾಗ ಇಲ್ಲ ಸರ್ ನಾನು ಮಾಡ್ಕೊಂಡು ನಿಮ್ಗೆ ಯಾಕೆ ಅಂತೇಳಿ ಚೆನ್ನೈಯಿಂದ ತುಂಬ ಅದು ಕಿರೀಟನ ಒಂದು ನಲವತ್ತೆಂಟು ಕೆ ಜಿ ಬರ್ತದೆ, ಒಂದು ಇಪ್ಪತ್ತೈದು ಕೆ ಜಿನ ಬರ್ತದೆ. ಆ ಥರ ಒಂದು ಕಾಸ್ಟ್ಯೂಮ್ಸ್ ಎಲ್ಲ ಮಾಡಿ ಮಾಡಿದ್ರೆ ತುಂಬ ಅದ್ಭುತವಾಗಿ ಬಂತು ಚಿತ್ರ, ಅದ್ಭುತವಾಗಿ ಮೂಡಿಬಂದಿದೆ. ಆಮೇಲೆ ಇವತ್ತೇನು ನಾವು ಈ ಚಿತ್ರದ ಹಾಡುಗಳನ್ನ ಬಿಡುಗಡೆ ಮಾಡಿದ್ವು, ಅದಕ್ಕೆ ಸಂಗೀತ ನಿರ್ದೇಶಕರಾದಂಥ ನಮ್ಮ ರಾಜಭಾಸ್ಕರ್ ಅವರು ತುಂಬ ಅದ್ಭುತವಾಗಿ ಟ್ಯೂನ್ ಮಾಡಿ ಅದಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ನಾನು ಏನು ಹೇಳ್ತೀನಿ ಅದಕ್ಕೆ ತಕ್ಕಂತೆ ಅವರು, ಯಾಕಂದರೆ ಇದು ಕಮರ್ಷಿಯಲ್ ಪಿಕ್ಚರ್ ಅಲ್ಲ, ಅಥೆಂಟಿಕ್ ಆಗಿ ಎಲ್ಲ ಒಂದು ನಮಗೆ ನಾರ್ಮಲ್ಲಾಗಿ ಎಲ್ಲ ನಮಗೆ ಫ್ಲೂಟ್ ಆಗಿರ್ಬೋದು, ಪ್ರತಿಯೊಂದೂ ರಿಯಲ್ ಇನ್ಸ್ಟ್ರೂಮೆಂಟ್ ಉಪಯೋಗಿಸಿ ಅಂದಾಗ ಕರೆಕ್ಟಾಗಿ ಅದು ಉಪಯೋಗಿಸಿ ನಮಗೆ ರಿಯಲಾಗಿ ಕೊಟ್ಟಿದ್ದಾರೆ. ತಾವೆಲ್ಲ ನೋಡಿದರೆ ಹಾಡುಗಳು ಕೇಳಿದ್ರಿ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಿರ್ಮಾಪಕರಾದಂಥ ನಮ್ಮ ಗಣೇಶ್ ಅವರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಏನು ಪೌರಾಣಿಕ ಚಿತ್ರಗಳಿಗೆ ದುಡ್ಡು ಹಾಕೋದು ತುಂಬ ಕಷ್ಟ, ಯೋಚನೆ ಮಾಡ್ತಾರೆ ವಾಪಸ್ ಬರುತ್ತೋ ಇಲ್ವೋ ಅಂತ. ಆದರೆ ಧೈರ್ಯ ಮಾಡಿ ಇಲ್ಲ ಪುರುಷೋತ್ತಮ್ ಮಾಡೇ ಮಾಡೋಣ, ಒಂದು ಎರಡು ಪಿಕ್ಚರ್ ಆಗಿದೆ ಇವಾಗ, ಸುಲಭ ಅಲ್ಲ, ಅದು ಪೌರಾಣಿಕ ಚಿತ್ರ ಅದ್ದೂರಿಯಾಗಿ ಖರ್ಚಾಗಿ ಮಾಡೋದ್ರಿಂದ ತುಂಬ ಅದ್ಭುತವಾಗಿ ಧೈರ್ಯ ಮಾಡಿದ್ದಾರೆ. ದೇವ್ರ ದಯೆಯಿಂದ ಅವ್ರು ಯಶಸ್ಸಿಗೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಹೆಜ್ಜಾಜಿ ಮಹಾದೇವರವರು ಬ್ರಹ್ಮನ ಪಾತ್ರ ಮಾಡಿದ್ದಾರೆ. ಆಮೇಲೆ ವಿಕ್ರಮ್ ಸೂರಿ ಹಾಗೂ ಅವರು ನಮಿತಾ ಮೇಡಮ್ ಅವರು ರತಿ ಮಮತಾ ಪಾತ್ರ ಮಾಡಿದ್ದಾರೆ, ಅದ್ಭುತವಾಗಿ ನೃತ್ಯ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾ ಕಳೆಗಟ್ಟಬೇಕು ಅಂದರೆ ಅದು ಕ್ಯಾಮ್ರಾಮನ್ ಮುಖ್ಯ. ಕ್ಯಾಮ್ರಾಮನ್ ಸರಿ ಹಿಡಿಲಿಲ್ಲ ಅಂದರೆ ಸಿನಿಮಾ ಚೆನ್ನಾಗಿ ಬರಲ್ಲ. ಹಾಗಾಗಿ ಮುತ್ತುರಾಜ್, ನಮ್ಮ ಕ್ಯಾಮ್ರಾಮನ್ ಮುತ್ತುರಾಜ್ ಇದ್ದಾರೆ, ಅವರು ನೋಡ್ತೀನಿ. ಆಮೇಲೆ ಇದರ ಚಿತ್ರದಲ್ಲಿ ಏನು ಪಾರ್ವತಿ ಪಾತ್ರ ಮಾಡ್ತಕ್ಕಂಥ ರೂಪಾಲಿ ಅವರಿದ್ದಾರೆ, ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಇದರಲ್ಲಿ ಒಂದು ಭಟ್ರ ಪಾತ್ರ ಬರ್ತದೆ, ತುಂಬ ಅದ್ಭುತವಾಗಿ ನಮ್ಮ ಶಂಕರ್ ಭಟ್ ಅವರು, ಜೋಲ್ ಭಟ್ರೆ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ತಾರಕೇಶ್ವರದಲ್ಲಿ ಸುಬ್ರಹ್ಮಣ್ಯ ಬರ್ತಾನೆ, ಸ್ಕಂದ. ಏನು ತಾರಕಾಸುರನ ಸಂಹಾರ ಆಗುತ್ತೆ ಅದು ಸುಬ್ರಹ್ಮಣ್ಯದಿಂದ ಆ ಪಾತ್ರನ ಋತುಸ್ಪರ್ಶ ಮಾಡಿದ್ದಾರೆ. ಆಲ್ರೆಡಿ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಆಕೆ, ಈಗ ಟ್ಯಾಕೊಂಡೋಗಲ್ಲಿ ಕೂಡ ರಿಲೀಸ್ ಆಗಿದೆ, ಒಳ್ಳೆ ಯಶಸ್ಸು ಸಿಕ್ಕಿದೆ. ಅವ್ರ ತಾಯಿಯವರು ಕೂಡ ಸಮಿತಾ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ನಮ್ಮ ರಕ್ಷಾಗೌಡ ಅವರು ಕೂಡ, ನೀವು ಡ್ಯಾನ್ಸ್ ನೋಡಿದ್ರಿ, ಜಗದೇ ಕಾವೇರ ನೀನೆ ಸುರಸುಂದರ ಅಂತ, ಅದು ಅಭಿನಯ ಮಾಡಿದ್ದಾರೆ. ಆಮೇಲೆ ನಮ್ಮ ಜಂಶಿವು ಜಂಶಿವು ಕೂಡ ಅದಕ್ಕೆ ಡೈಲಾಗ್ಸ್ ಬಂದ ಚಿತ್ರಕ್ಕೆ ಅಭಿನಯ ಕೂಡ ಮಾಡಿದ್ದಾರೆ, ನಂದಿ ಪಾತ್ರ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಕೇಶ್ವರನ ಒಂದು ಪೌರಾಣಿಕ ಆಧಾರ ಚಿತ್ರ ತಾರಕ ತಾರಕಾಸುರ. ಇವನು ಇವನು ಅಸುರ ಆದರೂ ಕೂಡ ಇವನ ತಂದೆಯನ್ನ, ಕತೆ ಹೇಳ ತಂದೆಯನ್ನ ಇವನು ಇಂದ್ರ ಮೋಸನ ಕೊಂದಿರ್ತಾನೆ. ಆ ಸೇಡ್ ತೀರ್ಸೋಣಕ್ಕೋಸ್ಕರ ಅವನು ತಪಸ್ಸು ಮಾಡಿ ಆ ಬ್ರಹ್ಮ ಹತ್ರ ವರ ಪಡೆದು ನನಗೆ ಮರಣ ಬಾರದಂತೆ ಇರಲಿ ಅಂತ ತಪಸ್ಸು ಮಾಡಿ ವರ ಕೇಳಿದ್ದಾನೆ. ಇಂದ್ರನ ಮೇಲೆ ಸೇಡ್ ತೀರ್ಸೋಣಕ್ಕಾಗ ಹೋರಾಟ ಆಗುವಂಥದ್ದು ಕಥೆ ಇದು. ಕೊನೆಗೆ ಯಾಕಂದ್ರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು ಅನ್ನೋ ವಿಧಿ ನಿಯಮ ಆ ಬ್ರಹ್ಮನ ಹೇಳ್ತಾನೆ. ಹಾಗಾಗಿ ಒಂದು ಶಿವಪಾರ್ವತಿ ಇದರಿಂದ ಅದೇ ಅಷ್ಟೇ ಲಾಸ್ಟು ಕಥೆ ಇದೆ ಅಷ್ಟೇನೆ.
ಇದು ಮೂಲ ಕಥೆಯ ಪ್ರೇರಣೆನಾ?
ಅಲ್ಲ,
Darshan ಕುರುಕ್ಷೇತ್ರ ಪ್ರೇರಣೆ.
ಇಲ್ಲ ಇಲ್ಲ, ಮೂಲ ಕಥೆ ಪ್ರೇರಣೆ ಸರ್. ಇದು ಕುರುಕ್ಷೇತ್ರ ಸಂಬಂಧನೇ ಇಲ್ಲ. ಕುರುಕ್ಷೇತ್ರಕ್ಕೂ ಅದು ನಟನೆ ಸ್ಫೂರ್ತಿ ಅಷ್ಟೇ ಅವರಿಗೆ, ಕುರುಕ್ಷೇತ್ರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಪೌರಾಣಿಕ ಕಥೆ, ಇದು ಶಿವಪುರಾಣದ ಕಥೆ ಇದು.
ಅಲ್ಲ, ಅಲ್ಲಿ ಹಾಕಿದ್ರಲ್ಲ ಧನ್ಯವಾದಗಳು.
ಅದು ನಮ್ಮ ನಿರ್ಮಾಪಕರೇ ಅಂದರೆ ಆರ್ಟಿಸ್ಟ್ ಆಗಿ ಅವರ ಕಲಾವಿದರಾಗಿ ಪ್ರೇರಣೆ ಪ್ರೇರಣೆ ಹೊರತು ಕಥೆಗೆ ಸಂಬಂಧ ಇಲ್ಲ. ಕಥೆ ಇದೆ ಬೇರೆ, ಶಿವಪುರಾಣ ತಗೊಂಡಿರೋ ಕಥೆ ಇದು. ಹಾಂ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಕಾರಣ, ನನ್ನ ಮುನ್ನೂರ ಮೂವತ್ತ್ಮೂರು ಚಲನಚಿತ್ರಗಳಿಗೆ, ನಟಿಸಿರುವ ಚಲನಚಿತ್ರಗಳಿಗೆ ತಾವೆಲ್ಲರೂ ನನ್ನ ಬಗ್ಗೆ ರೈಟಪ್ಸ್ ಮಾಡಿ, ನನ್ನ ಬಗ್ಗೆ ಕೆಲವು ಪಾಸಿಟಿವ್ ಲೈನ್ಸ್ನ ಬರೆದು ನನಗೆ ಒಂದು ಉತ್ಸಾಹವನ್ನು ತುಂಬಿ ಪ್ರೋತ್ಸಾಹವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿ ಈ ಮಟ್ಟಕ್ಕೆ ತಂದಿದ್ದೀರಿ. ಒಬ್ಬ ನಟನಾಗಿ ಈಗ ನಿರ್ಮಾಪಕನಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೇನೆ. ತಾವು ದಯವಿಟ್ಟು ಎಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಿ ಈ ಚಿತ್ರವನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಹೃದಯವಿನಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಮಿತ್ರರು ಶ್ರೀ ಸದಾನಂದ ಸ್ವಾಮಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಲೇಡೀಸ್ ಬಾರ್ ಚಿತ್ರದ ನಿರ್ಮಾಪಕರು ಸೋಮರಾಜ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನಮ್ಮ ಕರ್ನಾಟಕ ಸೇನೆಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಜೊತೆಗೆ ಮತ್ತೊಬ್ಬ ನಿರ್ಮಾಪಕರು ರಾಜಶೇಖರ್ ಬಂದಿದ್ದಾರೆ. ಹಾಗೆ ನನ್ನ ಸಹೋದರ ರಮಾನಂದು, ರಮೇಶು, ಉಮೇಶು ಎಲ್ಲರೂ ಕೂಡ ಬಂದಿದ್ದೀರಿ. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಮ್ಮ ಪರಂ ಗುಬ್ಬಿಯವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ಹಾಗೆ ಈ ಒಂದು ಸಿನಿಮಾ ಮಾಡ್ಬೇಕಾದ್ರೆ ನಾವು ಹಲವಾರು ಏಳುಬೀಳನ್ನ ಕಂಡಿದ್ರೆ, ಮೊದಲು ಗಂಗೆ ಗಂಗೆಗೌರಿ ಪ್ರಾರಂಭ ಮಾಡಿದ್ವಿ. ಆ ಸಿನಿಮಾ ಕೂಡ ಮುಗಿದಿದೆ. ಇನ್ನೇನು ಕೆಲವು ದಿನಗಳು ಅದು ಕೂಡ ಸೆನ್ಸಾರ್ಗೆ ಹೋಗ್ಬೇಕಾಗಿದೆ. ಗಂಗೆಗೌರಿ ಮಾಡ್ಬೇಕಾದ್ರೆ ನಮ್ಮ ಸಿದ್ದರಾಮೇಶ್ವರ ಸಿನಿಮಾ ಮಾಡ್ತಾ ಇದ್ದಾಗಲೇ ಡೈರೆಕ್ಟ್ ಹೇಳಿದ್ರು. ಆ ಸಿನಿಮಾ ಮಾಡುವಾಗ ಆ ಈಶ್ವರನ ಪಾತ್ರ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಹಿಡಿಸ್ತು ನನಗೆ. ಜನ ಕೂಡ ನನ್ನ ಇನ್ಸ್ಟಾ ಫಾಲೋವರ್ಸ್ ಇರ್ಬೋದು, ಫೇಸ್ಬುಕ್ ಫಾಲೋವರ್ಸ್ ಇರ್ಬೋದು, ನಮ್ಮ ಅಭಿಮಾನಿಗಳೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಪ್ರಶಂಸೆ ಕೊಟ್ಟರು. ಹಾಗಾಗಿ ನಾವಿಬ್ಬರು ಕೂತ್ಕೊಂಡು ಮಾತಾಡುವಾಗ ನಮ್ಮ ವಾಮನಮೂರ್ತಿ ಎಡಿಟರ್ ಅನಿಲ್ ಅವರು ಟೈಟಲ್ನ ಕೊಟ್ಟರು, ಸರ್ ಗಂಗೆಗೌರಿ ಮಾಡಿ ಚೆನ್ನಾಗಿದೆ ಅಂದ್ರು. ಸರಿ ಅಂತ ಒಂದೇ ದಿನದಲ್ಲಿ ಅದನ್ನ ಫೈನಲೈಸ್ ಮಾಡಿ ಗಂಗೆಗೌರಿನ ಸುಮಾರು ದಿನಗಳ ಕಾಲ ಚಿತ್ರೀಕರಣ ಮಾಡಿ ಅದನ್ನ ಮುಗಿಸಿದ್ದೀವಿ. ಅದು ಕೂಡ ಸೆನ್ಸಾರ್ ಲೆವೆಲ್ಗೆ ಬಂದಿದೆ. ಸೊ ಎಡಿಟಿಂಗ್ ಟೇಬಲ್ ಮೇಲೆ ಕೂತ್ಕೊಂಡಾಗ ಒಂದು ಸನ್ನಿವೇಶ, ತಾರಕಾಸುರನ ಸನ್ನಿವೇಶ ಬರುತ್ತೆ. ಸೊ ಅದನ್ನ ಡೆವಲಪ್ ಮಾಡಿ ಒಂದು ಸಿನಿಮಾ ಮಾಡೋಣ ಅಂತ ಫಸ್ಟ್ ತಾರಕಾಸುರ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ಕೂಡ ಮುಗಿದಿದೆ ಈಗ. ಈಗ Darshan ಅವರ ಪ್ರೇರಣೆ ಏನಂದ್ರೆ, Darshan ಅವರು ಸೌಂದರ್ಯ ಜಗದೀಶ್ ಅವರ ದಿವಂಗತ ಸೌಂದರ್ಯ ಜಗದೀಶ್ ಮಗಳ ಮದುವೆಗೆ ಬಂದಿದ್ದಾಗ ನಾನು ಕೂಡ ಹೋಗಿದ್ದೆ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡ್ಕೋಟೆ ಅವರಿದ್ದಾರೆ. ಇಬ್ರು ಅಕ್ಕಪಕ್ಕ ಟೇಬಲ್ ಊಟ ಮಾಡ್ತಾ ಇದ್ವಿ. ಆ ಊಟ ಮಾಡಿ ಮುಗಿದ ನಂತರ Darshan ಹತ್ರ ಹೋಗಿ ಹೇಳಿದೆ ನಾನು, ಸರ್ ಈ ಥರ ನಾನು Tarakeshwara ಮಾಡ್ತಾ ಇದ್ದೀನಿ ತಮ್ಮ ಕುರುಕ್ಷೇತ್ರ ಪ್ರೇರಣೆಯಿಂದ, ದಯವಿಟ್ಟು ತಾವು ರಿಲೀಸ್ ಮಾಡಿಕೊಡ್ಬೇಕು ಸಾಂಗನ್ನು ಅಂದೆ. ಏ ಆಯ್ತು ಮಾಡಿ ಮಾಡಿ ಸರ್ ಮಾಡಿ ಸರ್ ಒಳ್ಳೇದು ಮಾಡಿ ಸರ್ ಅಂದರು. ಸೊ ಆ ಒಂದು ಪ್ರೇರೇಪಣೆ ಇಟ್ಕೊಂಡು ಅವ್ರ ಫೋಟೋ ಹಾಕಿದ್ದೀನಿ. ಸೊ ಅವ್ರು ಇದ್ದಿದ್ರೆ ಖಂಡಿತ ನಮ್ಮ ಈ ಒಂದು ಸಾಂಗ್ ರಿಲೀಸ್ಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದ್ರು. ಕೆಲವು ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಸೊ ಹಾಗಾಗಿ ಅವರ ಒಂದು ಫೋಟೋವನ್ನು ಹಾಕಿ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ಕೂಡ ನಮ್ಮ ಬಹಳ ಅವ್ರ ಸಮಯವನ್ನು ಕೊಟ್ಟು ಯಾವುದೇ ರೀತಿಯ ಸಂಭಾವನೆಗೆ ಜಾಸ್ತಿ ಪಟ್ಟಿಡಿದೆ, ನೀವೇನ್ ಕೊಡ್ತೀರಾ ಕೊಡಿ ಸರ್, ಗೌರವ ಕೊಡಿ ಸರ್ ಅಂತ ಹೇಳಿ ಅವರು ಬಂದು ಪಾತ್ರ ಮಾಡಿದ್ದಾರೆ. ಎಲ್ಲ ಕಲಾವಿದರು ಕಲಾವಿದರಿಗೂ ಮತ್ತೊಮ್ಮೆ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಶ್ರೀನಿವಾಸ ಮೂರ್ತಿ ಸರ್ ಮನೆಗೆ ಹೋಗಿ ಅವರಿಗೆ ನಮ್ಮ ಟ್ರೈಲರ್ ತೋರಿಸಿ, ಹಾಡುಗಳನ್ನ ತೋರಿಸಿ, ನಿಮ್ಗೆ ಗೊತ್ತಿದೆ ಶ್ರೀನಿವಾಸ ಮೂರ್ತಿ ಅವರು ಈ ಥರ ಯಾವ್ದು ಕಾರ್ಯಕ್ರಮಗಳು ಜಾಸ್ತಿ ಬರಲ್ಲ. ಸೊ ಬರ್ತಾರೋ ಇಲ್ಲೋ ಅನ್ನೋ ಅಳಕಲ್ಲೇ ಹೋದ್ವಿ, ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಹಾಡುಗಳನ್ನ ನೋಡಿದ್ರು. ನೋಡಿ ಅವ್ರ ಮಾತ ಅವ್ರ ಮಾತಲ್ಲೇ ಹೇಳಿದಾರೆ ಏನು ಅಂತ. ಅವ್ರು ಯಾರು ಮುಲಾಜೆ ನೋಡುವಂತ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಎಂತ ದೊಡ್ಡ ನಟ ಆದ್ರೂ ಕೂಡ ಅದು ಪಾತ್ರ ಗೊತ್ತಿಲ್ಲ ಅಂದ್ರೆ ಮುಖದ ಮೇಲೆ ಹೇಳಿ ಪ್ರೆಸ್ ಮೀಟಲ್ಲಿ ಹೇಳುವಷ್ಟು ಧೈರ್ಯ ಅವ್ರಿಗಿದೆ. ಯಾಕಂದ್ರೆ ಒಂದು ಪಾತ್ರದ ಬಗ್ಗೆ ಹಿಡಿತ ಅವ್ರು ಅಷ್ಟು ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಪಾತ್ರವನ್ನು ನೋಡಿ ಪ್ರಶಂಸನೆ ಮಾತಾಡಿದ್ದು ನಿಜವಾಗ್ಲೂ ಬಹಳ ಖುಷಿ ಆಯ್ತು ಗುರುಗಳೇ. ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ಶರಣು ಶರಣು.